ದೃಶ್ಯ ಮಾಧ್ಯಮ ಹಾಗೂ ಪತ್ರಿಕಾ ಮಾಧ್ಯಮದವರಿಗೆ ಕುಲಾಲ ಸಂಘದ ಪ್ರೀತಿಪೂರ್ವಕ ವಂದನೆಗಳು. ಕುಲಾಲ ಸಂಘ ಮುಂಬೈ ರಿಜಿಸ್ಟರ್ ಇದರ ಕುಲಾಲ ಭವನ ಮಂಗಳದೇವಿಯ ಪರಿಸರದಲ್ಲಿ ನವೆಂಬರ್ ಇಪ್ಪತ್ತ್ಮೂರರಂದು ವಿಜೃಂಭಣೆಯಲ್ಲಿ ಉದ್ಘಾಟನೆಗೆ ರೆಡಿಯಾಗಿದೆ. ಹೆಚ್ಚಿನ ವಿವರ ನಮ್ಮ ಸಂಘದ ಅಧ್ಯಕ್ಷರು ರಘು ಎ ಮೂಲ್ಯ, ಗೌರವ ಅಧ್ಯಕ್ಷರು ದೇವದಾಸ್ ಎಲ್ ಕುಲಾಲ್, ಹಾಗೆ ಉಪ ಅಧ್ಯಕ್ಷರು ಡಿ ಎ ಮೂಲ್ಯ, ಹಾಗೆ ಬಿಲ್ಡಿಂಗ್ ಕಮಿಟಿಯ ಕಾರ್ಯಾಧ್ಯಕ್ಷರಾಗಿ ಗಿರೀಶ್ ಸಾಲ್ಯನ್, ಹಾಗೆ ಉಪ ಕಾರ್ಯದರ್ಶಿಯಾಗಿ ಸುನೀಲ್ ಸಾಲ್ಯನ್ ನಮ್ಮೊಟ್ಟಿಗೆ ಇದ್ದಾರೆ. ಹೆಚ್ಚಿನ ವಿವರಣೆಯನ್ನು ಅವರು ನೀಡಲಿಕ್ಕೆ ಈಗ ಸಿದ್ಧರಾಗಿದ್ದಾರೆ. ಧನ್ಯವಾದ.
ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಮತ್ತು ಕಾಸರಗೋಡು ಜಿಲ್ಲೆಯ ಸರ್ವ ಪತ್ರಿಕಾ ಮಾಧ್ಯಮದ ಸರ್ವ ಬಂಧು ಮಿತ್ರರಿಗೆ ಸಪ್ರೇಮ ನಮಸ್ಕಾರ. ನಾನು ಕುಲಾಲ ಸಂಘ ಮುಂಬಯಿಯ ಗೌರವಾಧ್ಯಕ್ಷ. ಕುಲಾಲ ಸಂಘ ಮುಂಬಯಿಯು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಂದು ಮುಂಬೈಯಲ್ಲಿ ಕುಲಾಲ ಸಮಾಜದ ಸರ್ವ ಸದಸ್ಯರ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಹಾಗೂ ಹಣಕಾಸಿನ ವ್ಯವಸ್ಥೆಯನ್ನು ಮಾಡುತ್ತಾ ತೊಂಬತ್ತು ವರ್ಷ ತೊಂಬತ್ತಾರು ವರ್ಷ ಪೂರ್ತಿ ಮಾಡಿದೆ. ಇನ್ನು ಕೇವಲ ಕೇವಲ ನಾಲ್ಕು ವರ್ಷದಲ್ಲಿ ಸೆಂಚುನ ಸೆಂಟನರಿ ಕಾರ್ಯಕ್ರಮವನ್ನು ಮಾಡುವ ಹಂತದಲ್ಲಿದೆ. ನಮ್ಮ ಸಂಘವು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಬೆಳ್ಳಿ ಹಬ್ಬ ಸಮಾರಂಭ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸುವರ್ಣ ಮಹೋತ್ಸವ, ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ವಜ್ರ ಮಹೋತ್ಸವ, ಎರಡು ಸಾವಿರದ ಐದರಲ್ಲಿ ಅಮೃತ ಮಹೋತ್ಸವವನ್ನು ಸಂಘದ ಅಧ್ಯಕ್ಷರುಗಳಾದ ದಿವಂಗತ ಡಾಕ್ಟರ್ ಎಚ್ ಎಂ ಸುಬ್ಬಯ್ಯ, ಡಾ ದಿವಂಗತ ಆರ್ ಎಂ ಮಡ್ವ ಹಾಗೂ ಪಿ ಕೆ ಸಾಯನರವರ ನೇತೃತ್ವ ನೇತೃತ್ವದಲ್ಲಿ ಬಹಳ ಒಳ್ಳೆಯ ಕೆಲಸ ಮಾಡಿದೆ ಎಂದು ಹೇಳಲು ತುಂಬ ಅಭಿಮಾನ ಪಡ್ತಾ ಇದ್ದೇವೆ. ಈ ಸಂಘದ ಸಂಘಸ್ಥಾಪಕರು ಹಾಗೂ ಎಲ್ಲ ಕಾರ್ಯಕಾರಿ ಮಂಡಳಿಯ ಸರ್ವ ಸದಸ್ಯರ ನೆನವರಿಕೆಯನ್ನು ಮಾಡುತ್ತಾ, ಈ ಸಂಘವು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ತನ್ನ ಸುವರ್ಣ ಮಹೋತ್ಸವ ಸಮಯದಲ್ಲಿ ಜ್ಯೋತಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿಯನ್ನು ರಚಿಸಿ ಈಗ ಮುಂಬೈ ಮಹಾನಗರದಲ್ಲಿ ನಲವತ್ನಾಲ್ಕು ವರ್ಷ ಪೂರೈಸಿದೆ. ಆರು ಶಾಖೆಗಳೊಂದಿಗೆ ಆರು ಸಾವಿರಕ್ಕೆ ಹೆಚ್ಚಿನ ಹೆಚ್ಚಿನ ಸದಸ್ಯರನ್ನು ಹೊಂದಿಕೊಂಡು ಸಾವಿರ ಸಾಧಾರಣ ಒಂದು ಅರವತ್ತೈದು ಕೋಟಿಯ ವ್ಯವಹಾರವನ್ನು ಮಾಡುತ್ತಾ ಸಾರ್ವಜನಿಕ ಸೇವೆಯಲ್ಲಿ ನಿರತವಾಗಿದೆ.
ಸಮಾಜ ಸೇವೆಯನ್ನು ಸದಸ್ಯರಿಗೆ ತಲುಪಿಸುವ ದೂರದೃಷ್ಟಿಯಿಂದ ಅಮೂಲ್ಯ ತ್ರೈಮಾಸಿಕೆಯ ಒಂದು ಕನ್ನಡ ಪತ್ರಿಕೆಯನ್ನು ನಾವು ಪ್ರಾರಂಭಿಸಿದ್ದೇವೆ. ಅದನ್ನು ಸಾಹಿತಿ ಡಾಕ್ಟರ್ ಸುನೀತಾ ಶೆಟ್ಟಿಯವರು ಉದ್ಘಾಟಿಸಿದ್ದಾರೆ. ಇಪ್ಪತ್ತೇಳು ವರ್ಷಗಳಿಂದ ಹೊರನಾಡಿನ ಮರಾಠಿ ಮಣ್ಣಿನಲ್ಲಿ ಕನ್ನಡವನ್ನು ಉಳಿಸಿ ಬೆಳೆಸುವ ಒಂದು ಒಳ್ಳೆಯ ಕೆಲಸವನ್ನು ಮಾಡುತ್ತಾ ಬಂದಿದೆ. ಸಾವಿರದ ಒಂಬೈನೂರ ಎಪ್ಪತ್ತ ಆರರಲ್ಲಿ ಕುಲಾಲ ಸಮಾಜದ ಏಳಿಗೆಗಾಗಿ ಮಂಗಳಾದೇವಿಯ ಹತ್ತಿರದ ಜಾಗದಲ್ಲಿ ಅರವತ್ತೆರಡು ಸೆನ್ಸ್ ಜಾಗವನ್ನು ಖರೀದಿಸಿ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಮೊದಲ ಕುಲಾಲ ಭವನದ ಶಂಕುಸ್ಥಾಪನೆಯನ್ನು ಬಂಟ್ವಾಳ ಬಾಪು ಸಾಲಿಯನ್ರವರ ದಿವ್ಯಹಸ್ತದಲ್ಲಿ ಮಾಡಿ ಅದರಲ್ಲಿ ಎರಡು ಅಂತಸ್ತಿಗೆ ಒಂದು ಕುಲಾಲ ಭವನವನ್ನು ಮತ್ತು ವಿದ್ಯಾರ್ಥಿ ನಿಲಯವನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಪರಮ ಪೂಜ್ಯ ಶ್ರೀ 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 ವಿಶ್ವೇಶ ತೀರ್ಥ ಸ್ವಾಮೀಜಿಯವರ ಆಶೀರ್ವಾದ ಹಾಗೂ ಅಂದಿನ ಕರ್ನಾಟಕ ಸರ್ಕಾರದ ಮಂತ್ರಿವರ್ಯರಾದ ಶ್ರೀ ಲಕ್ಷ್ಮೀ ಸಾಗರ್ ಅವರ ಅವರು ಉದ್ಘಾಟಿಸಿದ್ದಾರೆ. ಸದ್ರಿ ಕುಲಾಲ ಭವನದ ಬಲ ಕುಲಾಲ ಭವನಕ್ಕೆ ಇಪ್ಪತ್ತೈದು ವರ್ಷ ಸಂಪೂರ್ತಿಯಾಗಿ ಆಗಿರುವ ಸಮಯದಲ್ಲಿ ಬೆಳ್ಳಿ ಹಬ್ಬದ ಈ ಶುಭ ಸಮಾರಂಭದಲ್ಲಿ ಕುಲಾಲ ಭವನದ ಎದುರು ಭಾಗ ಎದುರಿನ ಭಾಗದಲ್ಲಿ ಸುಸಜ್ಜಿತ ಕುಲಾಲ ಭವನವನ್ನು ನಿರ್ಮಿಸುವ ಬಹುದೊಡ್ಡ ಯೋಜನೆಯನ್ನು ಎರಡು ಸಾವಿರದ ಹನ್ನೆರಡರಲ್ಲಿ ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿ ಹಾಗೂ ಶ್ರೀ ಮಾನಿಲ ಪರಮ ಪೂಜ್ಯ ಪರಮಹಂಸ ಮೋಹನದಾಸ್ ಸ್ವಾಮೀಜಿಯವರ ದಿವ್ಯಹಸ್ತದಲ್ಲಿ ಶಿಲಾನ್ಯಾಸವನ್ನು ಮಾಡಲಾಯಿತು. ಮೂರು ಐದು ಎರಡು ಸಾವಿರದ ಹದಿನೈದರಂದು ಕುಲಾಲ ಸಂಘ ಮುಂಬೈ ಇದರ ಬಹುಕೋಟಿ ವೆಚ್ಚದ ನೂತನ ಕುಲಾಲ ಭವನದ ಕಾಮಗಾರಿಯನ್ನು ಪ್ರಾರಂಭಿಸಿ ಸಮಾಜ ಬಾಂಧವರ ಹಾಗೂ ದಾನಿಗಳ ಸಹಾಯದಿಂದ ನಿರ್ಮಿಸಿದ ಅತ್ಯಾಧುನಿಕ ಸೌಲಭ್ಯವನ್ನು ಒಳಗೊಂಡ ಕುಲಾಲ ಭವನ ಉದ್ಘಾಟನಾ ಸಮಾರಂಭ ಅಂದು ಅದ್ದೂರಿಯಲ್ಲಿ ಜರುಗಲಿದೆ. ಇದೇ ಬರುವ ತಾರೀಕು ಇಪ್ಪತ್ತ ಮೂರು ನವೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅದರ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡುವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಈ ಕುಲಾಲ ಭವನದಲ್ಲಿ ಒಂದು ಸಾವಿರ ಆಸನವನ್ನು ಒಳಗೊಂಡ ಹವಾನಿಯಂತ್ರಕ ಶ್ರೀಮತಿ ಸುಮಿತ್ರಾ ರಾಜ ಸಾಲಿಯನ್ ಸಭಾಂಗಣ ಹಾಗೂ ಒಂದು ಸಾವಿರ ಆಸನದ ಒಳಗೊಂಡ ಶ್ರೀಮತಿ ಶ್ರೀಮತಿ ನಮ್ರತಾ ಜಗದೀಶ್ ಬಂಜನ್ರ ಬ್ಯಾಂಕ್ವೆಟ್ ಹಾಲು ಎಂಬ ಭವ್ಯ ಸಭಾಂಗಣ ಸಾರ್ವಜನಿಕ ಸೇವೆಯಲ್ಲಿ ತೊಡಗಿಸಿಕೊಳ್ಳುವ ಅಣಿಯಾಗಿದೆ ಎಂದು ತಿಳಿಸಲು ತುಂಬಾ ಸಂತೋಷ ಪಡ್ತಾ ಇದ್ದೇವೆ. ಮುಂಬೈ ಮಹಾನಗರ ಸದಸ್ಯರಿಗೆ ಉಪಯೋಗಕ್ಕಾಗಿ ಎರಡು ಸಾವಿರದ ಎಂಟರಲ್ಲಿ ಅಧ್ಯಕ್ಷರಾದ ಶ್ರೀಯುತ ದಿವಂಗತ ಪಿ ಕೆ ಸಾಲಿಯನ್ರವರ ಮುತುವರ್ಜಿಯಲ್ಲಿ ಹಾಗೂ ಅಂದಿನ ದಕ್ಷ ಆಡಳಿತ ಮಂಡಳಿ ಅಲ್ಲಿ ಥಾಣೆ ಘೋಡ್ಬಂದರ್ ಪರಿಸರದಲ್ಲಿ ಹದಿಮೂರು ಪಾಯಿಂಟ್ ಐದು ಗುಂಟ ಜಾಗವನ್ನು ಖರೀದಿಸಿ ಸಮಾಜ ಪರ ಕಾರ್ಯ ಕಾರ್ಯ ಕಾರ್ಯಗಳಿಗೆ ಅವಕಾಶ ಕಲ್ಪಿಸಲಾಗಿದೆ. ಸದ್ರಿ ಜಾಗದಲ್ಲಿ ಫೋರ್ಡ್ ಕಂಪನಿಯವರ ಬಾಡಿಗೆಗೆ ರೂಪದಲ್ಲಿ ನೀಡಿ ಅದರ ಆದಾಯವನ್ನು ಪಡುತ್ತಾ ಪಡೆಯುತ್ತಾ ಇದ್ದೇವೆ. ಪ್ರತಿ ವರ್ಷ ಈ ಜಾಗದಲ್ಲಿ ಗಣೇಶೋತ್ಸವ ಬಹಳ ವಿಜೃಂಭಣೆಯಿಂದ ನಾವು ನಡೆಸುತ್ತಾ ಬಂದಿದ್ದೇವೆ.
ಕುಲಾಲ ಸಂಘದ ಮಾಲೀಕತ್ವದ ಸ್ವಂತ ಪ್ರಧಾನ ಕಚೇರಿಯು ಮುಂಬೈ ಮಹಾನಗರದ ಕೋಟೆಯ ಪರಿಸರದಲ್ಲಿ ಮಲ್ಹೋತ್ರ ಚೇಂಬರ್ದಲ್ಲಿ ಮೊದಲನೇ ಹಂತದಲ್ಲಿದ್ದು, ಅದರ ಒಂದು ಶಾಖೆಯು ದಿವಂಗತ ಶಂಕರ್ ಮೂಲ್ಯರವರ ದೇಣಿಗೆಯಲ್ಲಿ ನಾಲಾಸೋಪುರದಲ್ಲಿ ಕಾರ್ಯನಿರ್ವಹಿಸುತ್ತಿದೆ. ಕುಲಾಲ ಸಂಘದ ಸಮಾಜದ ಚಟುವಟಿಕೆಗಳನ್ನು ವಿಸ್ತರಿಸುತ್ತ ಹಾಗೂ ವಿವಿಧ ಕಡೆ ಪರಿ ಪಸರಿಸಿರುವ ಸಮಾಜ ಬಾಂಧವರು ಒಂದು ಸೂರಿನಲ್ಲಿ ನಲ್ಲಿರುವ ದೂರದರ್ಶನದಲ್ಲಿ ಅಂದಿನ ಅಧ್ಯಕ್ಷರಾದ ಶ್ರೀಯುತ ದಿವಂಗತ ಪಿ ಕೆ ಸಾಲಿಯನ್ ಅವರ ಅವರು ಮುಂಬೈ ಉಪನಗರಗಳಲ್ಲಿ ಐದು ಸ್ಥಳೀಯ ಸಮಿತಿಯನ್ನು ರಚಿಸಿದರು. ಮಂಗಳೂರಿನಲ್ಲಿ ಕೂಡ ಒಂದು ಸಮಿತಿಯನ್ನು ಸ್ಥಾಪಿಸಿದ ಸ್ಥಾಪಿಸಲಾಗಿದೆ. ಮಹಿಳಾ ವಿಭಾಗ, ವಿದ್ಯಾರ್ಥಿ ಬಳಗ, ವಿವಾಹ ಮಾಹಿತಿ ಕೇಂದ್ರ ಹಾಗೂ ಹಣಕಾಸಿನ ಸಂಸ್ಥೆಯಾದ ಜ್ಯೋತಿ ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಹಾಗೂ ಶ್ರೀಧಾಮ ಮಾನಿಲ ಮಾನಿಲದ ಪರಮ ಪೂಜ್ಯ ಶ್ರೀ ಮೋಹನ್ ದಾಸ್ ಪರಮಹಂಸ ಸ್ವಾಮೀಜಿಯವರಿಂದ ಸ್ಥಾಪಿಸಲ್ಪಟ್ಟ ಶ್ರೀ ಗುರುವಂದನ ಭಜನಾ ಮಂಡಳಿಯನ್ನು ಎಲ್ಲ ಐದು ಸಮಿತಿಯಲ್ಲಿ ಭಜನಾ ಸಂಕೀರ್ತನೆ ನಿರಂತರವಾಗಿ ಇಂದಿಗೂ ಜರುಗಿಸುತ್ತಾ ಬಂದಿರ್ತೇವೆ. ಈ ಸ್ಥಳದಲ್ಲಿ ಸಮಿತಿಯ ರಚನೆ ಆದ್ದರಿಂದ ಸಂಘದ ಹೆಚ್ಚು ಸದಸ್ಯರ ಹೆಚ್ಚ ಹೆಚ್ಚಾಯಿತಲ್ಲದೆ ಸಾಂಸ್ಕೃತಿಕ ಮನೋರಂಜನಾ ಕಾರ್ಯಕ್ರಮಗಳು ಅಲ್ಲಲ್ಲಿ ಜರುಗಿ ಸದಸ್ಯರಿಗೆ ವೇದಿಕೆಯನ್ನು ಲಭಿಸಲಾಗಿದೆ. ಕುಲಾಲ ಸಂಘವು ಕಳೆದ ತೊಂಬತ್ತು ವರ್ಷಗಳಿಂದ ಮುಂಬೈ, ಮಂಗಳೂರು, ಕಾಸರಗೋಡು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳನ್ನು ವಿದ್ಯಾರ್ಥಿ ವೇತನವನ್ನು ಕೊಟ್ಟು ಸಹಕರಿಸ್ತಾ ಬಂದಿದೆ ಹಾಗೂ ಅನಾರೋಗ್ಯದಲ್ಲಿರುವ ದಲ್ಲಿ ಅವರಿಗೆ ತುರ್ತು ಹಾಜಿನ ಸಹಕಾರವನ್ನು, ಹಣದ ಸಹಕಾರವನ್ನು ಉದಾರದಾನಿಗಳ ಸಹಕಾರದಿಂದ ಹಾಗೂ ಸಂಘದ ವತಿಯಿಂದ ಮಾಡುತ್ತಾ ಬಂದಿದೆ, ಸಹಕರಿಸುತ್ತಾ ಬಂದಿದೆ ಎಂದು ಹೇಳಲು ಹೆಮ್ಮೆ ಪಡುತ್ತೇವೆ. ಧನ್ಯವಾದಗಳು.